Shri Sachidanand Sadguru Sainath Maharaj की जय.
ಶ್ರೀ ಸಾಯಿ ಸಂದೇಶ. ಸದಾನಿಂಬ ವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಪ್ರಾವಿಣಂ ತಿಕ್ತಮವ್ಯಪ್ರಿಯಂತಂ ತರುಂ ಕಲ್ಪವೃಕ್ಷಾದಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ನೀನು ಆಧ್ಯಾತ್ಮಿಕ ಶಕ್ತಿ ಪಡೆದಾಗ ನಿನ್ನ ಎಲ್ಲ ಕ್ರಿಯೆಯಲ್ಲಿಯೂ ಸಪ್ತ ಷಟ್ಕವನ್ನು ಹೊಂದಿರುವೆ. ನೀನು ನಿನ್ನ ಕೆಲಸಗಳನ್ನು ಮಾಡಲು ಶಕ್ತನಾಗುವೆ. ವಿಷಯಗಳ ವಾಸನೆಯಿಂದ ಮನಸ್ಸು ಬಂಧನದಲ್ಲಿರುತ್ತದೆ. ಮನಸ್ಸು ಚಂಚಲವಾಗುತ್ತದೆ. ಮನಸ್ಸಿನ ದೃಢತೆಗೆ ಆಧ್ಯಾತ್ಮಿಕ ಶಕ್ತಿ ಮತ್ತು ಜ್ಞಾನವನ್ನು ಪಡೆದರು. ಮೋಕ್ಷವೆಂದರೆ ಅಹಂಕಾರವನ್ನು ಜಯಿಸುವುದು. ಆತ್ಮ ಸಾಕ್ಷಾತ್ಕಾರ. ಶುದ್ಧ ಮನಸ್ಸಿಗೆ ಮಾತ್ರ ಜ್ಞಾನ ಉದಯಿಸುತ್ತದೆ. ಮನಸ್ಸನ್ನು ಸ್ಥಿಮಿತದಲ್ಲಿಡು. ಪ್ರಾಣಕ್ಕೆ ಕಡಿವಾಣ ಹಾಕಿದಾಗ ಮಾತ್ರ ಮನಸ್ಸು ಸ್ಥಿಮಿತದಲ್ಲಿರುತ್ತದೆ. ಆಗ ನೀನು ನನ್ನ ದರ್ಶನ ಪಡೆಯುವೆ.